ಎಲ್ರಿಗೂ ನಮಸ್ಕಾರ. ರಾಮದುರ್ಗ ತಾಲೂಕ ಅರೆಬೆಂಚಿ ಊರಾಗ ಕಾಕ ನಿಮ್ಮ ಹೆಸರಂದ್ರ ವೆಂಕಪ್ಪ ಪೂಜಾರಿ ಅವ್ರ ಕಾಕಾರ ಮನಿ ಕಡೆ ಒಂದು ಹಾವು ಬಂದೈತೆ.
ವೆಂಕಪ್ಪ ಪೂಜಾರ.
ಈಗ ನಾನು ರೆಸ್ಕ್ಯೂ ಮಾಡಕ್ ಬಂದೇನೆ. ಇವತ್ತು ಇದು ಎರಡನೇ ಹಾವ. ತೋರಿಸ್ತಾ ನೋಡ್ರಿ ಯಾವ ಹಾವು ಐತಿ ಅಂತೇಳಿ. ನೋಡ್ರಿ, ಹಾವು ಒಳಗಡೆ ಐತಿದ.
ಹಿಂಗ ಮಾತಾಡಿದಲ್ಲ.
ಈಗ ಇದನ್ನ ರೆಸ್ಕ್ಯೂ ಮಾಡೋಣ.
ಆಗತ್ತಿಲ್ಲ ನೋಡ್ ಮಟ್ಟ.
ಈ ಪೈಪ್ನ್ಯಾಗ ಹಾಳಾಗೈತೆ ಅಂತೀವ್ರಿ ನಾವು ಅದಕ್ಕೆ.
ಪೈಪ್ನ್ಯಾಗ ವಾರ ಅಂತ ಚಲೋ ಅವ್ರಿಗೆ.
ಹಗ್ಗನ ಮಾಡ್ಕೊಂಡ್ಬಿಡ್ರಿ.
ನಾಗ್ಯಾನ
ತಳಗ ಹಸಿದ್ರಿ ತಗ್ಗ ಮಗ್ಮ ಅಂತ.
ಐತ್ರಿ. ಇರ್ಲಿ ಸರ್. ಎಷ್ಟು ಕಡೆ ಬಾ.
ಬಿಡಬೇಡ್ರಿ ಮತ್ತೆ.
ಒಟ್ಟ ಬಿಡಂಗಿಲ್ಲ.
ಬಿಡಾದಲ್ಲ ಅವ್ರ.
ಹ್ಞೂ ಹಿಡಿದ್ರ ಬಾ ಕಾಜ.
ವಾ.
ಹಿಡಿದ್ ನೋಡ ನೋಡ.
ಗಡ್ಡೆ ಹುಡ್ಕೋರಿ.
ನೋಡಿ ಸರ.
ಯಾರು ಹೇಳತ್ತಾರಲ್ಲ?
ಏ, ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ.
ಇಡ್ರಿ.
ವಿಡಿಯೋ ಐತೆ.
ತಡಿ, ನಾವು
ಟಾರ್ಚ್ ಚಾಲು ಮಾಡಿ ಆನ್ ಮಾಡ್ರಣ.
ಆರ್
ಅದ್ರ ಬ್ಯಾಟ್ರಿ ನನ್ನ ಫೋನ್ ಅಲ್ಲಿ ಮ್ಯಾಲ.
ಟಾರ್ಚ್ ಬಂದ್ ಮೇಲ್ರಿ.
ಏ, ಟಾರ್ಚ್ ಚಾಲು ಮಾಡಿ, ಚಾಲು ಮಾಡಿ.
ಅದನ್ನ ಇವನು.
ನಾನು ಕಣ್ಣು ಬಾ- ಕಣ್ಣು ಬಾ ಅರ್ತವ್ರ ಯಾರ್ರಿ?
ಸರ, ಟಾರ್ಚ್ ಬಂದ್ ಐತಿಲ್ರಿ ಇದ್ರ.
ಮಾರತ್ರಿ.
ಮೆಚ್ಚಿಲ್ರಿ.
ಟಾರ್ಚ್ ಬಂದ್ ಮಾಡಿ ಚಾಲು ಮಾಡಿ.
ವಿಡಿಯೋ ಮಾಡೋದು.
ನಾಗರಾವ್ ಇದು.
ನಾನು ನಿಮ್ಗೆ ಹೇಳಿಲ್ಲ ಏಳು ಫುಟ್ ಐತಿ ಅಂತೇಳಿ. ನಾನ ಆರು ಫುಟ್ ಅದನ್ನ.
ಸರ.
ಏ, ವಿಡಿಯೋ ಕರೆಕ್ಟ್ ಇಡ್ರಿ.
ಸರ್, ನೋಡ್ರಿ ಇಲ್ಲಿ.
ಅದು ಟಾರ್ಚ್ ಚಾಲು ಮಾಡಿ, ಚಾಲು ಮಾಡ್ರಿ.
ಸರ್.
ಏಳುವರೆ ಫುಟ್ ಮೇಲೆ ಐತಿ ಅದು.
ಸರ್, ಗಟ್ಟಿಗಿಡ್ರಿ.
ಬಿಡ್ಲ ಅವ್ರ ಅವ್ರ ಕೈ ಸಿಕ್ಕ್ರಿ ಬಿಡ್ತಾರೆ.
ಸರ, ಬಿಡ್ಬೇಡ್ರಿ ಸರ. ಸರ್, ಏನು ಬೇಕಾರ್ರಿ, ಏನು ಬಿಡಬೇಡ್ರಿ. ಹಲೋ ವಿಷಯ ಬರ್ತಿ ಬರ್ತಿ ಇಲ್ಲ ಅಂದಿಟ್ಟ ಬಾ, ಬಂದ್ ಹೋಗು.
ಇದ ನನ್ನ ಫೋನ್ ಹಿಚ್ಕಟ್.
ಬಾ, ದೌಡ್ ಬಾ.
ಇದೊಂದ್ ಸ್ವಲ್ಪ ಟ್ರ್ಯಾಕ್ ಚಾಲು ಮಾಡ್ಕೊಡ್ರಿ.
ಸರ್ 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 ಸರ್, ಕೈ ಕಡೆ ಕೈ.
ಏನ್ ಚಾರ್ಜ್ ಚಾಲು ಮಾಡಿ.
ಬಾ ಅಂತೇಳಿ ಅವ್ರಿಗೆ.
ಚಾರ್ಜ್ ಮಾಡಿ ಹೆಂಗ್ ಮಾಡೋದು ಪಟ್ನ?
ಏ, ನಾಗೊಂದಾದ ಕೊಡಲಿ. ಏ ಅಕ್ಕ, ದೂರ ಮಗ ಏನೋ ಅವ್ರನ್ನ.
ಸರ್ ಸರ್ ಸರ್.
ಕೈಗೆ ಜಲ್.
ಎಷ್ಟೈತೆ ಸರ್ ಅದ?
ಬರ್ರಿ.
ಏಳುವರೆ ಎಂಟು ಫೂಟ್ ಐತ್ರಿ. ಏಳುವರೆ ಎಂಟು ಫೂಟ್ ಐತ್ರಿ.
ಅಧ್ವಾನ ಐತಿ ಬಾ.
ತೋರಿ, ಹೆಚ್ಚಿಗೆ ಬರ್ರಿ, ವಿಡಿಯೋ ಮಾಡೋರ. ಹೆಚ್ಚಿಗೆ ಬರ್ರಿ, ಹೆಚ್ಚಿಗೆ ಬರ್ರಿ.
ಸರಿ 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 ಸರಿ.
ಬಿಟ್ಟು ನೋಡ್ರಿ ಒಮ್ಮೆ.
ನೋಡ್ಕೊ ಅದನ್ನ.
ಸರ್, ಮಕ್ಕ ಕಳ್ಸಿಕ್ರೆ ಬ್ಯಾಟ್ರಿ ಅಂದ್ರೆ ಅವ್ರು ಕ್ಲಿಯರ್ ಬರ್ಬೇಕ. ಏಯ್, ಪೂರ ಕ್ಲಿಯರ್ ಐತಿ ಈಗ. ಪೂರ ಕ್ಲಿಯರ್ ಇದ್ರಾಗ ನೋಡ.
ಹೋಗಿರಿ. ಇನ್ನೊಂದ್ ಏನಾದ್ರಿ ಕ್ಯಾರಿ ಅವ್ರಿ.
ಹಾ ರೀ.
ಇದು ವಿಷಯ ಇರಂಗಿಲ್ಲ, ಇದ ಸಮಾಧಾನ ಐತ್ರಿ.
ಸಮಾಧಾನ ಅನ್ನೋದೇನ್ರಿ, ಏನ ಇದಾಗಿತ್ತದ?
ಏನಾಗಿಲ್ಲ, ಏನಾಗಿಲ್ಲ.
ಏನ ತಿಂದೈತ್ರಿ ಅದ?
ಏ ಏನ್
ಅವ್ರು ಹೇಳ್ತಾರ.
ಅವ್ರು ಹೇಳತ್ತ ಕೇಳ್ರ.
ಇದ ಪೂರಾ ಸಮಾಧಾನ ಆಗೈತಿ. ಏನಿಲ್ಲ, ಏನ್ ತಿಂದಿಲ್ಲ, ಏನು ಇದಿಲ್ಲ. ಆಲ್ಮೋಸ್ಟ್ ಇದ ಕಡಿಯಂಗಿಲ್ಲ ರೀ. ಮತ್ತೆ ಒಂದ್ ಕಡದ್ರೂ ವಿಷಯ ಇರಂಗಿಲ್ಲ. ಭಾಳ ವಾಂಡ ಹಾವಿದ್ರ ಬಾಯಿ ಇದು ಬಾಯಿ ಹಾಕತ್ತಿಲ್ಲ, ಅದು ಸಮಾಧಾನ ಐತಿ.
ಹಾಕ್ತ್ರಿ.
ಬಾಯಿ ಹಾಕಾಯ್ತಿಲ್ಲ, ಬೇರೆ ಆದ್ರ ಬಾಯಾರ ಹಾಕ್.
ಇದು ಬಾಯಿನೂ ಹಾಕಲ್ಲ ಅಂತಾರ ಅವ್ರು.
ನೋಡಲ್ಲಿ ಏಳು ಫೂಟ್ ಅಂದ್ರ
ಎಂಟು ಪುಟ.
ಸರ್, ಎಪ್ಪತ್ತಾರು ಎಪ್ಪತ್ತಾರು ಮೂರು ಸಲ ರೀ.
ಹಾ.
ಐದ್ನೂರ ಒಂದು.
ಸೇವ್ ಮಾಡ್ಕೊಂಡ್ರಿ ಸರ್.
ಐದು ಸಾವಿರದ ಒಂದು ಆಯ್ತು ಸರ್.
ನೋಡಲ್ಲಿ
ಸಿಗವ ಎಲ್ಲಿದೇವ?
ಗ್ಯಾಂಗಿನ ಹುಡುಗರು ನೋಡಿ ನೋಡ್ತಾರ ಅವ್ರಟ.
ಹೋಗಿರಿ.
ಹೌದು, ತಪ್ಪು.
ಮೊನ್ನೆ ಇದು ಬಂದ್ ಸಂಬಂಧ ನಡ ನೋವು ಮಾಡ್ಕೊಂಡ ಅಂಜಿ.
ಏ ಕಾಕ, ಯಾವ್ದು ಕನಸ್ತ ತೋರಿ, ನಾ ಅದರಲ್ಲ.
ಬ್ಯಾಟ್ರಿ ಒಂದಿಟ್ಟ ಬೆಳಕ್ ಅವ್ರಿಗೆ.
ಅವ್ರ್
ಪೂರ್ದ ಪೂರ ಅವ್ರ ಫೋನ್ಯಾಗ ಇಡ ಅಂತ.
ಬರ್ತದ ಬರ್ತದ ನೀವು.
ಬರು ಬರು ಬಿಡ.
ಏ, ಸರ್ ಹಾಕಿನ.
ಅಂದ್ರೆ ವಿಡಿಯೋ ಪಡೆ ಪದಸರಿ ಮಾಡ್ತಾರ.
ಯಾಕ್ ಮಾಡ್ರಿ?
ಇಲ್ಲ, ಅವ್ರು ಯಾರೋ
ಬಾಟಕಾಯಿ ತೆಗ್ದು ಹೋಗ್ಕನಂದ್ರಲ್ಲ. ನಾವು
ಬೇ ಬೆಲನ ಬ್ಯಾಟ್ರಿ ಇತ್ಲ ದೊಡ್ಡದ ಆಗಲಂದ ಬೇ ಬ್ಯಾಟ್ರಿ ಇತ್ಲ ಆಗಿಲ್ಲ ಬ್ಯಾಟ್ರಿ ಇತ್ಲ.
ಯಪ್ಪ, ಬಾಯ್ತಿ ಹಾಕತ್ ನೋಡ್ ಸರ್. ಅವ್ರು ಬರ್ತಾರಂತ ಏನೋ ಇಳುವೆ ಮಾಡ್ತಾರಂತ. ಯಾರ ಕಬ್ಬಿನವ್ರ?
ಏ, ಕಬ್ಬಿನವ್ರು ಮಾಡ್ತಾರ ಮತ್ತೆ.
ನಿನ್ ಕೈ ಅವನ್ ಕೈ ಕೊಟ್ಬಿಟ್ರಿ, ಎಂಟಪ್ಪನ ಕೈ ಹಿಡ್ಕೊಂಡ್ ನಿಂದಿರ್ತಾನ ಅದು ವಿಡಿಯೋ ಮಾಡ್ಕೊಂಡ್.
ಇಲ್ಲೇ ಐತೆ ಸುಳ ನಮ್ಮೂರು ಹೇಳ್ತೀನಿ.
ಕರಿನಾಗರ ಹೋದ ಬರ್ತಾರಂತೇನ್ರಿ ಅವ್ರ?
ಆದ್ರ ಸರ.
ಸರ, ಹ್ಮ್ ಕರಿನಾಗರದ ಹಿಡ್ಕೊಂಡ್ ಬಂದಿದ್ರಲ್ಲ.
ಒಟ್ಟ ಅವ ಹಿಡ್ಕೊಂಡ್ಬಿಟ್ಟಿದ್ರ.
ಐದೇ ಅಂತ ಅದ ಮಾನ್ಯ ಮುಳ್ಳೂರ್ ಗುಡ್ದಾಗ ಹಿಡಿದ್ರ ಅಣ್ಣ ಅಂತ.
ಬರ್ತಾರಂತ್ರಿ ಅವ್ರ ಕಬ್ಬಿನವ್ರ ಅಲ್ಲೇ ಬಿಟ್ಟು
ಸರ್, ಹಾಕ್ಬಿಡ್ರಿ.
ಇಲ್ಲಂಟ್ರ.
ನೋಡಾಕ್ ಬರ್ತೀನಿ. ಮೂಕ್ ಬಡ್ಕೊಳಕತ್ತಾನ ನಿನ್ನ ಕರ್ಸು ಅಂತೇಳಿ. ಮೂಕ್ ಮೂಕ.
ಎಲ್ಲಾರ ಫೋನ್ಯಾಗ ಹಿಡಿಯೋ ಇರ್ತಾವ ಮಗ.
ಸರ್ ಬಿಡ್ತಾರ ಮಾರ. ಈ ಗಾಡಿ ಒಳಗ.
ಒಂದ್ ಬಾಟ್ಲೆ.
ಏಯ್, ಬಾಟ್ಲದಾಗ
ಇದು ಹಾವು ಹಿಂಗಂದ್ರೆ ಭಾಳ.
ಅವ್ರೊಂದ್ ಧೈರ್ಯ ಅಂತಾರ ಅವ್ರು ಸರ್.
ಹಾ.
ಸಿಕ್ಕೊಂತ್ರಿ ಅದ ಸಂಧ್ಯಾಗ.
ಎದ್ರಾಗ ಹೋಗ್ತಿ ಸರ್ ಅದನ್ನ?
ಯಪ್ಪ ದೂರ.
ಮುಂದೆ ಬಾ ಇಲ್ಲಿ.
ಸುಕೊಲ ಮೋಟನ ಹಿಡ್ಕೊಂಡಾರ.
ಬ್ಯಾಗ್ ಇತ್ತು.
ಅಷ್ಟ್ರಿತ ಒಂದ್ ಸೈಡ್ ನೋಡ್ರಪ್ಪ ವಿಡಿಯೋ ಲಾಸ್ಟ್. ಏ.
ದೂರ ಮಾತು.
ಅದೇನು ಮಾತಾಡುವೆ?
ತಡಿ ತಡಿ ತಡಿ.
ಇಡೆ ಮಾಡ್ರಿ ಪುನಃ.
ಏನ ಕರೆಕ್ಟ್ ಮಾಡ್ಕೋರೆ, ನಮ್ ಸಿದ್ದನ್ ಕೋರಿ ಬಿಡೋತ್ರಿ.
ಏನ ಇದೇ ಮಾಡಕ್ಕಿಲ್ಲ.
ಅವರ ಬಿಡ್ತಾರಪ್ಪ ಬೆಳಿಗ್ಗೆ.
ಆಮೇಲೆ.
ಸರ ಬಿಡ್ತಾರ.
ಹೊಕ್ಕಳು.
ನೋಡಕ್ಕಿ ಮಾಡಿಸಿ.
ಚೀಲ.
ಇದನ್ ದೂರ ಕಾಡ್ನ್ಯಾಗ ಬಿಡುನ್ರಿ ಸರ ಇನ್ನ.
ಇದನ್ನ ಬಿಡೋದು ಎಲ್ಲ ವಿಡಿಯೋ ಮಾಡಿ ಕಳ್ಸ್ತೀನಿ ತಗೋರಿ.
ಬಿಟ್ಟು ಬರ್ತಾರ ಅವ್ರ. ಅರ್ನಾಗ ರಾವಣ ಗಡಿ ನಮನಿ ತೆಗೆದು ಮರ ಅಲ್ಲಿ ಹೆಣ್ಮಕ್ಳು ಇವ್ರು ಪೊಲೀಸರು ಬಿಡ್ತಿಲ್ಲ ಅವ್ರಿಗೆ.
ಅವ್ನ್ ಕೈ ಕೊಡ್ರಿ, ಅವ್ನ್ ಕೈ.
ಇವ್ ಹಾವು ಏನು ತೆಲಿಗೆ ಹಾವು ಐತಿ, ಒಂದು ಹಾವು ಇಲ್ಲಿ ತಂದು ಬಿಡ ಅಂತಾರಲ್ಲ ಅಂತ ಎದಾರ.
ಬಂದ ಬೆಟ್ ಮಾಡಿಸ್ತೇನೆ ನೋಡ್ರಿ ನಿಮ್ಗೆ.
ಕರ್ಕೊಂಡ್ ಬರ್ಲಾ?
ಹಾ.
ಏ, ಇದು ಬ್ಯಾಟ್ರಿ ಯಾರ್ದು?
ತೋರ್ತೀನಿಲ್ಲ.
ಇದನ್ನ ಬಂದ್.
ಪೊಲೀಸರವ್ರು ಮತ್ತೆ ಅವ್ರ.